ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಒನ್ ವೀಕ್ ಚಾಲೆಂಜಲ್ಲಿ ಇವತ್ತು ಡೇ ಸಿಕ್ಸ್. ಸೊ ನಾವು ಇನ್ನೇನು ಕೊನೆ ಅಂತ ಬಂದಿದ್ದೀವಿ ಅಂತ ಹೇಳ್ಬೋದು. ಇನ್ನೆರಡು ದಿವಸ. ಆ್ಯಕ್ಚುಲಿ ನಿನ್ನೆ ನಾನು ರಜೆ ತಗೊಂಡಿದ್ದೆ. So back to back day by day video ಮಾಡೋಕೆ ಆಗ್ತಾಯಿಲ್ಲ. ಅಂದರೆ ಲೈಕ್ ಡ್ಯೂಟಿ ಮಾಡ್ತಾಯಿದ್ದೀನಿ, ವೀಡಿಯೋನ ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕಾಗ್ತಾಯಿಲ್ಲ. Because ಈ ಗಾಡಿಯಿಂದ ಮತ್ತು ಚಾಲೆಂಜ್ ಮಾಡಲೇಬೇಕು ಅನ್ನೋದ್ರಿಂದ ಒಂಚೂರು ಸಮಸ್ಯೆ ಆಗ್ತಾಯಿದೆ. ಸೊ ದಯವಿಟ್ಟು ಕ್ಷಮಿಸಿ. ಸೊ ಈಗ ರ್ಯಾಪಿಡೋನ ಆನ್ ಮಾಡಿದ್ದೀನಿ, ಅದ್ರ ಜೊತೆಗೆ ಪೋರ್ಟರ್ ಕೂಡ ಆನ್ ಮಾಡ್ಕೊತೀನಿ. ವೆದರ್ ಏನೋ ಒಂಥರ ಚೇಂಜಸ್ ಇದೆ. ಲೈಕ್ ವೆದರು ಬೆಳಗ್ಗೆಯಿಂದ ಬಿಸಿಲೇ ಬಂದಿಲ್ಲ. ಈಗ ಟೈಮ್ ಬಂದ್ಬಿಟ್ಟು ಹತ್ತತ್ರ ಹನ್ನೊಂದುವರೆ. ಸೊ ಹನ್ನೊಂದುವರೆ ಆಗಿದ್ರು ಕೂಡ ವೆದರ್ ಮಾತ್ರ ಜೋರು ಮಳೆ ಬರುವಂತಹ ಸಂದರ್ಭ ಇದೆ. ಈ ಥರ ವೆದರಲ್ಲಿ ನನ್ನ ಪ್ರಕಾರ ಡ್ಯೂಟಿ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದರಲ್ಲೂ ಬೇರೆ ನಮ್ಮ ಈ ಪೋರ್ಟ್ರು ರ್ಯಾಪಿಡೋ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಯಾಕಂತಂದರೆ ಪೋರ್ಟ್ರು ರ್ಯಾಪಿಡೋ ಅಷ್ಟೊಂದು ಆರ್ಡ್ರ್ಗಳು ಬರಲ್ಲ ಈ ಥರ ವೆದರು, ಅಂದರೆ ಜೋರು ಮಳೆ ಬಂದರೆ. ಇಂಥ ಟೈಮಲ್ಲಿ ಸ್ವಿಗ್ಗಿ ಮಾಡೋದು ಬೆಟರು. ಆದರೆ ಸ್ವಿಗ್ಗಿ ಮಾಡೋದಕ್ಕೆ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಯೋಚನೆ ಮಾಡ್ತಾಯಿದ್ದೀನಿ. ಈಗ ಅದೇ ತಲೆಗೆ ಎರಡು ಥರ ಮೈಂಡ್ಸೆಟ್ ಇದೆ ಬೆಳಗ್ಗೆ ಬೆಳಗ್ಗೆ ಇವತ್ತು. ಈಗ ಈ ಈ ಸಿಚುವೇಷನಲ್ಲಿ ಪೋರ್ಟರ್ ಆ್ಯಂಡ್ ರ್ಯಾಪಿಡೋ ಮಾಡೋಕ್ಕೆ ಹೋಗಿ ಪೋರ್ಟ್ರಲ್ಲಿ ರ್ಯಾಪಿಡೋದಲ್ಲಿ ಡ್ಯೂಟಿ ಬಂದಿಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಮತ್ತು ಇನ್ನೊಂದೇನೆಂದರೆ ಈ ಸಿಚುವೇಷನಲ್ಲಿ ಸ್ವಿಗ್ಗಿ ಆ್ಯಂಡ್ ಝೊಮ್ಯಾಟೊದಲ್ಲೂ ಕೂಡ ಆರ್ಡರ್ಸು ತುಂಬ ಅಂದರೆ ತುಂಬ ಕಮ್ಮಿ ಇರ್ತವೆ. ಏನಕ್ಕೆ ಅಂತಂದರೆ ಜನ ಎಲ್ಲ ಈಗ ಲಾಂಗ್ ಗ್ಯಾಪ್ ಲೀವ್ ಬಂದಿರೋದ್ರಿಂದ. ಈಗ ಫಾರ್ ಎಕ್ಸಾಂಪಲ್ ಹಬ್ಬ ಐತಲ್ವ, ಸೊ ಎಲ್ಲ ಒಂದು ಸಾಟರ್ಡೆಯಿಂದ ಇಲ್ಲಿವರೆಗೂ ಮೇ ಬಿ ಇವತ್ತವರೆಗೂ ರಜೆ ಇರೋದ್ರಿಂದ ಈ ನೋಡಿ ರೋಡೇ ನೋಡಿ ಎಷ್ಟು ಖಾಲಿ ಇದೆ. ಇದು ಏರ್ಪೋರ್ಟ್ ರೋಡು. ಸೊ ಈ ಈ ರೋಡು ಈ ಸಮಯದಲ್ಲಿ ಪ್ರತಿದಿನ ಫುಲ್ಲು ಜಾಮ್ ಪ್ಯಾಕ್ ಆಗ್ತಾಯಿತ್ತು, ಫುಲ್ಲು ಜಾಮ್ ಆಗ್ತಿತ್ತು ಇದೆಲ್ಲ. ಸೊ ಇವತ್ತು ಯಾರಾದರೂ ಓಡಾಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಇವತ್ತು ಖಾಲಿ ಖಾಲಿ ಇದೆ. ಸೊ ಜನ ಯಾರೂ ಇಲ್ಲ, ಜನ ಎಲ್ಲನೂ ಊರು ಬಿಟ್ಟು ಹೋಗಿರ್ತಾರೆ. ಅಂದರೆ ಲೈಕ್ ಅವರವರ ಊರುಗಳಿಗೆ ಹೋಗಿ ಹಬ್ಬನ ಎಂಜಾಯ್ ಮಾಡೋಕ್ಕೆ, ಹಬ್ಬನ ಸೆಲೆಬ್ರೇಟ್ ಮಾಡೋದಕ್ಕೆ ಅವ್ರ ಊರುಗಳಿಗೆ ಹೋಗಿರ್ತಾರೆ. ಸೊ ಅದರಿಂದ ಆರ್ಡ್ರಸ್ಸು ಅಷ್ಟೊಂದು ಬರಲ್ಲ. ಈ ಪಿ ಜಿಗಳು ಆ್ಯಂಡು ಈ ಬೇರೆ ಕಡೆಯಿಂದ ಈ ನಾರ್ತ್ ಇಂಡಿಯನ್ಸ್ ಬಂದಿರ್ತಾರಲ್ಲ, ಲೈಕ್ ಇಲ್ಲಿ ನಾರ್ತ್ ಇಂಡಿಯನ್ಸ್ ಕಡೆಯಿಂದ ಆ ಕಡೆಯಿಂದ ಈ ಕಡೆ ಬಂದಿರ್ತಾರಲ್ಲ, ಸೊ ಆ ಪಿ ಜಿಗಳು ಅಲ್ಲಿ ಇಲ್ಲಿ ಅವರು ಇವರು ಒಂದಷ್ಟು ಆರ್ಡರ್ ಮಾಡ್ತಾರೆ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ. ಸೊ ಅದಕ್ಕೋಸ್ಕರ ಸ್ವಿಗ್ಗಿ ಝೊಮ್ಯಾಟೊ ಹೋಗೋದಕ್ಕಿಂತ ಪೋರ್ಟರ್ ರ್ಯಾಪಿಡೋ ಬೆಟ್ರಾ ಇಲ್ಲ ಅದು ಬೆಟ್ರಾ ಇದು ಹೋಗಲ್ಲ ಅಂತ ಫುಲ್ಲು ಬೆಳಗ್ಗೆ ಬೆಳಗ್ಗೆ ಕನ್ಫ್ಯೂಷನಲ್ಲಿದೆ. ಬಟ್ ಆದರೆ ಈಗ ನಮ್ಮ ಟಾರ್ಗೆಟ್ಗೆ ಇನ್ನೆಷ್ಟು ಬೇಕು ಅಂತ ನಾನು ತಿಳಿಸ್ತೀನಿ, ನೋಡೋಣ ಇರಿ. ಏನು ಒನ್ ವೀಕ್ ಚಾಲೆಂಜ್ ತೊಗೊಂಡಿದ್ವಿ. ಆ ಒನ್ ವೀಕ್ ಚಾಲೆಂಜಲ್ಲಿ ಹದಿಮೂರು ಸಾವಿರದಲ್ಲಿ ಐದು ದಿನ ನಾನು ಡ್ಯೂಟಿ ಮಾಡಿ, ಓಕೆನಾ. ಸೊ ಐದು ದಿನದಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಐದು ದಿನದಲ್ಲಿ ಸಾ ಏಳ್ನೂರ ಏಳು ಸಾವಿರದ ಆರುನೂರ ಇಪ್ಪತ್ತ ಮೂರು ಮಾಡಿದ್ದೀನಿ. ಸೊ ಇಲ್ಲಿ ನಿಮಗೆ ಕಾಣಿಸ್ತಿದೆ. ಐದು ದಿವಸ ವರ್ಕ್ ಮಾಡಿದ್ದೀನಿ. ಐದು ದಿವಸಕ್ಕೆ ಏಳ್ನೂರ ಆರುನೂ ಏಳು ಸಾವಿರದ ಆರುನೂರ ಇಪ್ಪತ್ತ ಮೂರು ಮಾಡಿದ್ದೀನಿ. ಬರೀ ಏಳ್ನೂರು ಏಳ್ನೂರು ಅಂತ ಬಂದು ಸಾಯ್ತಾ ಇದೆ ಆವಾಗಿಂದ. ಸೊ ಈಗ ನನಗೆ ಬೇಕಾಗಿರೋದು ಇನ್ನು ಎರಡು ದಿನದಲ್ಲಿ ಐದು ಸಾವಿರದ ಮುನ್ನೂರ ಎಪ್ಪತ್ತ ಏಳು ರೂಪಾಯಿ. ಸೊ ಇದು ಪಾಸಿಬಿಲಿಟಿನ ಅಂತಂದರೆ ಲೈಕ್ ಟ್ರೈ ಮಾಡೋಣ. ಒಂದು ದಿನಕ್ಕೆ ಮಿನಿಮಮ್ ಎರಡು ಸಾವಿರ ಎರಡೂವರೆ ಸಾವಿರ ಟಾರ್ಗೆಟ್ ಮಾಡಬೇಕೀಗ ನಾನು. ಬಟ್ ಆದರೆ ನನಗೆ ಗೊತ್ತಿಲ್ಲ, ಟ್ರೈ ಅಂತೂ ಮಾಡ್ತೀನಿ ಆ್ಯಂಡ್ ಬಿಡೋದಿಲ್ಲ. ಇವತ್ತು ಒಂಚೂರು ಟೈಮ್ ಜಾಸ್ತಿ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂತಂದರೆ ರಾತ್ರಿ ಒಂಚೂರು ವರ್ಕ್ ಜಾಸ್ತಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ ಏನಾಗುತ್ತೆ ಅಂತ. ಬಟ್ ಒಟ್ಟಿನಲ್ಲಿ ಮಾಡಬಹುದು.
ಬಟ್ ಆದರೆ ಬೈ ಲಕ್ ಅಂದರೆ ನಮಗೆ ಆರ್ಡ್ರ್ಗಳು ಯಾವ ರೀತಿ ಸಿಗ್ತದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ದಿನಕ್ಕೊಂದು ಎರಡು ಸಾವಿರ ಎರಡೂವರೆ ಸಾವಿರ ಟಾರ್ಗೆಟ್ ಇಟ್ಕೊಂಡು ಮಾಡಿದ್ರೆ ಆಗುತ್ತೆ. ಇನ್ನು ನನಗೆ ಬೇಕಾಗಿರೋದು ಐನೂರ ಸಾರಿ ಐದು ಸಾವಿರದ ಮುನ್ನೂರ ಎಪ್ಪತ್ತೇಳು. ಇದು ಯಾಕೆ ಬರೀ ಐನೂರು ಐನೂರೇ ಬರ್ತಾಯಿದೆ, ಅದು ಯಾಕೋ ಗೊತ್ತಿಲ್ಲ. ಬರೀ ಐನೂರುಗಳಲ್ಲೇ ಇದೆ, ನೂರುಗಳಲ್ಲೇ ಇದ್ದೀನಿ, ಸಾವಿರಗಟ್ಟಲೆ ಬೇಕು ನನಗೆ. ಸೊ ಏನೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಸೊ ಆಗುತ್ತಾಗಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ ನಮ್ಮ ಚಾನಲ್ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಟಿನ್ಯೂ ಮಾಡಿ ಸ್ನೇಹಿತರೆ. ಸೊ ಎಸ್ ಪಿ ರೋಡಿಂದ ಫಸ್ಟ್ನೇ ಒಂದು ಆರ್ಡ್ರ್ ಬಂದಿದೆ ಮುನ್ನೂರ ಇಪ್ಪತ್ತೊಂದು ರೂಪಾಯಿ ಬಿಲೇಶಿವಲ್ಲಿ ಕಡೆಗೆ. ಬಿಲೇಶಿವಲ್ಲಿ ಅಂದರೆ ಯಾವ ಕಡೆ ಬರುತ್ತೆ ಅಂದರೆ ಇದು ವರ್ಮಾವು ಒಳಗಡೆ ಚಿಕ್ಕಗುಬ್ಬಿ ಈ ಥರ ಈ ಸೈಡ್ ಬರುತ್ತೆ. ಸೊ ಮುನ್ನೂರ ಇಪ್ಪತ್ತು ರೂಪಾಯಿ ಒಂದು ಆರ್ಡ್ರ್ ತಗೊಂಡಿದ್ದೀನಿ. ಆರ್ಡ್ರಸ್ಸು ತುಂಬ ಕಮ್ಮಿ ಇದೆ ಮಾರ್ಕೆಟಲ್ಲಿ ಇವತ್ತು, ಯಾಕಂತಂದರೆ ನಿಮಗೆ ಹೇಳ್ದಂಗೆ ಹಬ್ಬ ಅಲ್ವಾ. ಸೊ ಜನ ಯಾರು ಅಷ್ಟೊಂದೇನು ಜನ ಬುಕ್ ಮಾಡಲ್ಲ. ಸೊ ಕ್ರೌಡ್ ಕಮ್ಮಿನೇ ಇರ್ತದೆ. ಸೊ ನಿಜ ಹೇಳಬೇಕು ಅಂತಂದರೆ ಈ ರೋಡಲ್ಲೂ ಕೂಡ ಸುಮಾರು ಜನ ಇರಬೇಕಾಗಿತ್ತು, ಬಟ್ ಆದರೆ ಇವತ್ತು ಸುಮಾರು ಕಮ್ಮಿನೇ ಇದೆ. ಆ್ಯಂಡ್ ನಾನು ವೆಯ್ಟ್ ಮಾಡಿದೆ ಸುಮಾರು ಹೊತ್ತಿಂದ ಲಾಂಗ್ ಆರ್ಡ್ರಿಗೋಸ್ಕರ. ಒಂದು ಆರ್ಡ್ರ್ ಬಂದಿದೆ ಮುನ್ನೂರ ಇಪ್ಪತ್ತ ಒಂದು ರೂಪಾಯಿ. ಈಗ ಇದೇ ಕಡೆ ಯಾವುದಾದ್ರೂ ಪೋಟ್ರಲ್ಲಿ, ನಮ್ಮ ಪೋಟ್ರಲ್ಲಿ ಹೆಂಗೊಂದು ಆರ್ಡ್ರ್ ಬಂದಿದೆ ಅದೇ ಥರ ರ್ಯಾಪಿಡೋದಲ್ಲಿ ಒಂದು ಆರ್ಡ್ರ್ ಬಂದರೆ ಈಗ ಸೊ ರ್ಯಾಪಿಡೋದಲ್ಲಿ ಆರ್ಡ್ರನ್ನ ತಗೊಂಡು ಎರಡು ಆರ್ಡ್ರ್ ಒಟ್ಟಿಗೆ ಹೋಗ್ಬೋದು. ಸೊ ಎರಡು ಆರ್ಡ್ರ್ ಅಷ್ಟೇ ತೊಗೊತೀನಿ ಈಗ. ಮೂರು ಆರ್ಡ್ರದೆಲ್ಲ ಕಷ್ಟ ಇದೆ, ಯಾಕಂದರೆ ಇವತ್ತು ಆರ್ಡ್ರ್ ಮೂರು ಸಿಗೋದು ಡೌಟು. ಆಮೇಲೆ ಇನ್ನೊಂದೇನಂತಂದರೆ ಕಸ್ಟಮರ್ಸ್ಗೆ ಜಾಸ್ತಿ ಡಿಲೇ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತ ಕೇಳ್ಪಟ್ಟೆ. ಸೊ ದಯವಿಟ್ಟು ಆ ಥರ ಯಾರೂ ಮಾಡಬೇಡಿ. ಏನಕ್ಕೆ ಅಂತಂದರೆ ಮ್ಯಾಕ್ಸಿಮಮ್ ಒಂದು ಹಾಫ್ ಆನ್ ಅವರು, ಓಕೆನಾ. ಸೊ ಅದಕ್ಕೆ ಮೇಲೆ ಜಾಸ್ತಿ ಇದ್ದರೆ ಕಷ್ಟ ಆಗುತ್ತೆ. ಆ್ಯಂಡ್ ಪರ್ಮಿಷನ್ ತಗೊಂಡು ಅದಾದಮೇಲೆ ಇದು ಮಾಡಿ ಅಷ್ಟೇ. ಸೊ ನೋಡೋಣ ಬನ್ನಿ ಯಾವುದಾದ್ರೂ ಆರ್ಡರ್ ಸಿಗುತ್ತಾ ಆ ಕಡೆಗೆ ಇನ್ನೊಂದು ಅಂತ. ರಾಮಮೂರ್ತಿ ನಗರ, ಸಾರಿ ಅಣ್ಣ, ಬಿಲೇಶಿವಲ್ಲಿ, ಚಿಕ್ಕಗುಬ್ಬಿ ಬಿಲೇಶಿವಲ್ಲಿ, ಪುರುಷೋತ್ತಮ್
हाँ हाँ, thank you भैया ना, मैं भेजो, मुझे फोटो भेजो, भेज देता हूँ।
ಅಣ್ಣ. ಪೋರ್ಟ್ರಲ್ಲಿ ಪಿಕಪ್ ಹತ್ರ ಇದ್ದೀನಿ,
ಹಾಂ, ಅಲ್ಲಿ ಪವರ್ ಬಿಲ್ ಇದೆ ನೋಡು ಶಾಪು.
ಒಂದು ನಿಮಿಷ ನಾನು ಫೋನ್ ಕೊಡ್ತೀನಿ ಅವ್ರಿಗೆ. ಗೊತ್ತಾಯ್ತಾ?
हेलो, हाँ सर, ಕೊಡ್ತಾ ಇದ್ದೀನಿ ಸರ್. ನಂಬರ್ कौन सा है? Six zero sir, दूसरा नंबर है कौन सा है?
ಸರಿ ಸರ್, ಓಕೆ, ಪಿಕಪ್ ಮಾಡ್ತೀವಿ.
ಇದು ಫೋಟೋ ಕಳ್ಸಪ್ಪ, ಏನು ತಗೊಂಡು ಎರಡು ಇದೆ ಅದು.
ಫೋಟೋ ಕಳಿಸ್ಬೇಕಾ ಸರ್? ವಾಟ್ಸಪ್ಪಲ್ಲಿ ಆಯ್ ಅಂತ ಹಾಕಿ ನನಗೆ ಇದೇ ನಂಬರ್ಗೆ.
ಓಕೆ.
ಹಾಂ
एक छोटा एक बड़ा बैरिंग खोल के देख लेता हूँ। और एक ये है एक दूसरा
ಹಾಂ ಹಾಂ ಪ್ಯಾಕ್ ಮಾಡಿಕೊಡಿ
ಸರ್, ಹಂಗೆ ಬರುತ್ತೆ ಅದು ತಕ್ಷಣ ಹೆಂಗೆ.
ಅಷ್ಟೇನಾ? Thank you sir.
Thank you.
So guys, ಎರಡು ಐಟಮ್ ಇದೆ. ಸೊ ಆ್ಯಕ್ಚುಲಿ ಇದು ಒಂದೇ ಕಸ್ಟಮರ್, ಎರಡೂ ಬೇರೆ ಬೇರೆ ಅಲ್ವಾ. ಸೊ ಬನ್ನಿ, ಈಗ ಐಟಮ್ನ ಪಿಕಪ್ ಮಾಡ್ಕೊಂಡಿದ್ದೀನಿ ಪೋರ್ಟರಲ್ಲಿ. ಈಗ ಪೋರ್ಟ್ರಲ್ಲಿ ಪಿಕಪ್ ಮಾಡ್ಕೊಂಡಿದ್ದೀನಿ. ರ್ಯಾಪಿಡೋದಲ್ಲಿ ಆ ಕಡೆಗೆ ಯಾವುದಾದ್ರೂ ಇನ್ನೊಂದು ಆರ್ಡ್ರ್ ಸಿಕ್ಕಿದ್ರೆ ಇವತ್ತು ಚೆನ್ನಾಗಿರ್ತದೆ. ಸಿಗಲಿಲ್ಲ ಅಂದರೆ ಬಟ್ ಲಾಸ್ ಆಗುತ್ತೆ. ಯಾಕಂದರೆ ನಾರ್ಮಲ್ ಡೇ ಆದರೆ ಸಿಗುತ್ತೆ ಬ್ಯಾಕ್ ಟು ಬ್ಯಾಕ್ ಆರ್ಡ್ರ್ಗಳೇನೋ. ಬಟ್ ಇವತ್ತು ಭಾನುವಾರ ಆಗಿ ಸಾರಿ ಹಬ್ಬ ಇರೋದ್ರಿಂದ ಸ್ವಲ್ಪ ಕಷ್ಟ ಇದೆ ಆ ಕಡೆಗೆ ಸಿಗೋದು. ಇದು ಯಾವ ಕಡೆ ಅಂತಂದರೆ ಹೊರಮಾವು ಬಿಟ್ಟು ಒಳಗಡೆ ಹೋಗಬೇಕು. ಹೊರಮಾವುಯಿಂದ ಇನ್ನೊಂಚೂರು ಒಳಗಡೆ ಹೋದರೆ ನಿಮಗೆ ಬಿಲೇಶಿವಲ್ಲಿ ಅಂತ ಬರುತ್ತೆ. ಚಿಕ್ಕಗುಬ್ಬಿ ಸೈಡ್ ಅದು, ಇದು ಬೈರತಿ ಚಿಕ್ಕಗುಬ್ಬಿ ದೊಡ್ಡಗುಬ್ಬಿ ಅಂತ ಬರುತ್ತಲ್ಲ ಆ ಸೈಡು. ನೋಡೋಣ ಆ ಸೈಡ್ ಯಾವುದಾದ್ರು ಇನ್ನೊಂದು ಆರ್ಡರ್ ಸಿಗುತ್ತಾ ಅಂತ. ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದೆ. ಸೊ ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದ ಮೇಲೆ ಕೂಡ ಯಾವುದೂ ಬರ್ತಾ ಇಲ್ಲ. ಸೊ ಆರ್ಡ್ರು ಈಗ ಮೂವ್ ಆಗ್ತಾಯಿದ್ದೀನಿ. ಆಮೇಲೆ ಇನ್ನೊಂದೇನೆಂದರೆ, ಈಗ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಫಾಲೋವರ್ ಒಬ್ಬರು ಸಿಕ್ಕಿದ್ರು. ಸೊ ಅವರು ಒಂದು ಮಾತು ಹೇಳಿದ್ರು, ಅದನ್ನು ನಿಮ್ಮ ಹತ್ರ ಹೇಳ್ಬೇಕು ಅನ್ನಿಸ್ತು. ಸೊ ಶೇರ್ ಮಾಡ್ಕೊಬೇಕು ಅಂತ. ಏನಂತಂದರೆ, ನಾನು ಈ ಒಂದು ಎರಡು ಆರ್ಡ್ರ್ ಹಾಕ್ಕೊಂಡು ಹೋಗೋದ್ರಿಂದ ಸೊ ಕಸ್ಟಮರ್ಸ್ಗೆ ಪ್ರಾಬ್ಲಮ್ ಆಗುತ್ತೆ, ಆಮೇಲೆ ಕಸ್ಟಮರ್ಸಿಂದ ರೈಡರ್ಸ್ಗೂ ಪ್ರಾಬ್ಲಮ್ ಆಗುತ್ತೆ. ಸೊ ಅದನ್ನು ಮಾಡಬೇಡಿ ಅನ್ನೋ ಥರ ಹೇಳಿದ್ರು. ಅಂದರೆ ವೀಡಿಯೋ ಮಾಡಬೇಡಿ, ವೀಡಿಯೋದಲ್ಲಿ ಹೇಳ್ಬೇಡಿ ಅದು ಅಂತ ಅಂದರು. ಸೊ ಆ್ಯಕ್ಚುಲಿ ಅದು ನಿಜಾನೇ, ಒಪ್ಕೊತೀನಿ ನಾನು. ಆದರೆ ನಾನು ಈ ಥರ ಮಾಡ್ತಿರೋ ಉದ್ದೇಶ ಏನಂತಂದರೆ ನಮ್ಮ ಹುಡುಗರಿಗೆ ಯೂಸ್ ಆಗಲಿ ಅಂತ ಮತ್ತು ಗೊತ್ತಾಗಬೇಕು ಅನ್ನೋದಕ್ಕೋಸ್ಕರ ಅಷ್ಟೇ. ಬಟ್ ಆದರೆ ಇದು ಇಂಡೈರೆಕ್ಟ್ಲಿ ಕಸ್ಟಮರ್ಸ್ಗೆ ಪ್ರಾಬ್ಲಮ್ ಆಗ್ತಿದೆ ಆ್ಯಂಡ್ ಆರ್ಡರ್ಸ್ ಮಾಡೋದು ಕಡಿಮೆ ಆಗ್ತಿದೆ ಕಸ್ಟಮರ್ಸು ಅನ್ನೋದು ಒಂದು ಒಳ್ಳೆ ಪ್ರಶ್ನೆ. ಏನಕ್ಕಂತಂದರೆ ನಮ್ಮ ಹುಡುಗರು ಏನು ಮಾಡ್ತಾರೆ ಅಂತಂದರೆ, ಅಂದರೆ ಕೆಲವರು, ಓಕೆನಾ, ಎಲ್ಲರೂ ಅಂತಲ್ಲ, ಕೆಲವ್ರು ಏನು ಮಾಡ್ತಾರೆ, ಈಗ ನಾನು ಹೇಳೋದೇನಂತಂದರೆ ಒಂದು I D ಇಟ್ಕೋಬೇಕು, ಇಲ್ಲ ಎರಡು I D ಇಟ್ಕೋಬೇಕು, ಮ್ಯಾಕ್ಸಿಮಮ್ ಮೂರು I D, ಓಕೆನಾ. ಸೊ ಮೂರು I D minimum ಇಟ್ಕೊಂಡು ಅದ್ರ ಮೇಲೆ ಇಟ್ಕೊಳಕ್ಕೆ ಹೋಗ್ಬಾರ್ದು. ಯಾಕಂದರೆ ಮೂರು ಆರ್ಡ್ರು ಟಕ್ ಟಕ್ ಅಂತ ಬಂದ್ಬಿಡ್ತವೆ. ಮೂರು ಆರ್ಡ್ರು ಒಂದು ಹಾಫ್ ಆನ್ ಅವರಲ್ಲಿ ಎತ್ಕೊಂಡು ಹೋಗ್ಬಿಡ್ಬೋದು. ನಾಲ್ಕು ಆರ್ಡ್ರು, ಐದು ಆರ್ಡ್ರು, ಆರು ಆರ್ಡ್ರುಗಳನ್ನೂ ಹಾಕೊಂಡು ಹೋಗೋರು ಇದ್ದಾರೆ. ಸೊ ಅಂಥವ್ರಿಂದ ಪ್ರಾಬ್ಲಮ್ ಆಗ್ತಾ ಇರೋದು ಅಂತ ನನ್ನ ಅಭಿಪ್ರಾಯ. ಬಟ್ ಎರಡು ತಪ್ಪೇನೆ, ಇದು ತಪ್ಪೇನೆ, ಅದು ತಪ್ಪೇನೆ. ಸೊ ಈಗ ಇದು ನಾನು ಮಾಡ್ತಿರೋ ಸರಿನಾ ಅಂತಂದರೆ ಅದನ್ನು ತಪ್ಪೆ, ಅದನ್ನು ಕಸ್ಟಮರ್ಗೆ ಲೇಟ್ ಆಗುತ್ತೆ. ಬಟ್ ನಾನು ಹೇಳೋದೇನಂತಂದರೆ ಕಸ್ಟಮರ್ನ ಪರ್ಮಿಷನ್ ಕೇಳೋದು ಬೆಟರ್. ಫಸ್ಟ್ ಕಸ್ಟಮರ್ಗೆ ಕಾಲ್ ಮಾಡಿಕೊಂಡು ಸರ್ ಲೇಟ್ ಆಗುತ್ತೆ ಓಕೆನಾ ಪರವಾಗಿಲ್ವಾ ಅಂತಂದಾಗ ಕಸ್ಟಮರ್ ಪರವಾಗಿಲ್ಲ ಬನ್ನಿ ಅಂತಂದರೆ ಮಾತ್ರ ಅದನ್ನು ನೀವು ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ಸೊ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಸೊ ಇಲ್ಲ ಕಸ್ಟಮರು ಅರ್ಜೆಂಟ್ ಇರ್ತದೆ, ನೀವು one hour one hour late ಮಾಡ್ಕೊಂಡು ಇಲ್ಲಿ ಕೂತ್ಕೊಂಡಾಗ ಅದು ಪ್ರಾಬ್ಲಮ್ ಆಗುತ್ತೆ. ಫಸ್ಟೇ ಕಸ್ಟಮರ್ಗೆ ಇನ್ಫಾರ್ಮ್ ಮಾಡಿಬಿಡಿ ಒನ್ ಅವರ್ ಲೇಟ್ ಆಗುತ್ತೆ ಅಂತ. ಸೊ ಇದು ನನ್ನ ಅಭಿಪ್ರಾಯ. ಸೊ ಈಗ ನೋಡಿ, ಒಂದು ಆರ್ಡ್ರ್ ಸಿಕ್ ಸೊ ಒಂದೇ ಆರ್ಡ್ರ್ ಎತ್ಕೊಂಡಿರೋದು, ಯಾವುದೂ ಇನ್ನೊಂದು ಆರ್ಡ್ರ್ ಸಿಗಲಿಲ್ಲ. ಈಗ ನಾನು ಕಾಯ್ಕೊಂಡು ಕೂತ್ಕೊಂಡ್ರೆ ಕಸ್ಟಮರ್ಗೆ ಲೇಟ್ ಆಗುತ್ತೆ. ಕಸ್ಟಮರ್ಗೆ ನಾನು ಸರ್ ಒಂದು ಹಾಫ್ ಆನ್ ಅವರ್ ಲೇಟ್ ಆಗುತ್ತೆ ಪರವಾಗಿಲ್ಲ ಅಂದಿದ್ದಕ್ಕೆ ಹ್ಞೂ ಸರಿ ಸರ್ ಪರವಾಗಿಲ್ಲ ಬನ್ನಿ ಅಂದಿದ್ರು. ಹಾಫ್ ಆನ್ ಅವರ್ ಆಯಿತು. ಸೊ ಈಗ ನಾನು ಹಾಫ್ ಆನ್ ಅವರ್ ಇಲ್ಲೇ ಕೂತ್ಕೊಂಡ್ರೆ ಇನ್ನೂ ಒಂದು ಹಾಫ್ ಆನ್ ಅವರು ಲೇಟ್ ಆಗಿಬಿಡುತ್ತೆ, ಕಸ್ಟಮರ್ ಬೈಕಲ್ಲಕ್ಕೆ ಶುರು ಮಾಡ್ತಾರೆ. ಸೊ ಅದಕ್ಕೋಸ್ಕರ ಈಗ ನಾನೇನು ಮಾಡಿದೆ, ಮೂವ್ ಮಾಡ್ತಾಯಿದ್ದೀನಿ. ಒಂದೇ ಒಂದು ಆರ್ಡ್ರ್ ತೊಗೊಂಡೋಗ್ತಾಯಿದ್ದೀನಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ನೋಡೋಣ ಬನ್ನಿ ಏನು ಮಾಡ್ತೀರಾ. ಚಾಲೆಂಜ್ ಅಂತೂ ಇದೆ. ನಾನಿವತ್ತು ಮಾಡೋಣ ಅಂತಲೇ ಚಾಲೆಂಜ್ನ ಏನಾದರೂ ಮಾಡಿ ಮೂರು ಮೂರು ಆರ್ಡ್ರ್ ಹಾಕ್ಕೊಂಡು ಮಾಡಬೇಕು ಅಂತಲೇ ಬಂದೆ. ಬಟ್ ಆದರೆ ಅನ್ಫಾರ್ಚುನೇಟ್ಲಿ ಯಾವುದೂ ಡ್ಯೂಟಿಗಳು ಸರಿಯಾಗಿ ಬೀಳ್ತಾ ಇಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ನಾವು ಏನು ಮಾಡೋಕ್ಕಾಗುತ್ತೆ. ಸೊ ಬನ್ನಿ ನೋಡೋಣ. ಮಜಾ ನೋಡಿ, ಕಸ್ಟಮರು ಬುಕ್ ಮಾಡಿದ್ದಾರೆ, ಬುಕ್ಕಿಂಗ್ ಲೊಕೇಶನ್ ಹತ್ರ ಬಂದು ಕಾಲ್ ಮಾಡಿದ್ರೆ ಕಸ್ಟಮರ್ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಐಟಮ್ ಬೇರೆ ನನ್ನ ಹತ್ರನೇ ಐತೆ. ಈ ಥರ ಆದರೆ ಹೆಂಗೆ? ಇವಾಗ ಯಾವ ಯಾವ ಬಿಲ್ಡಿಂಗ್ ಅಂತ ಹೋಗೋಣ? ಬಿಲ್ಡಿಂಗ್ ನಂಬರ್ ಹಾಕಿಲ್ಲ, ಏನೂ ಇಲ್ಲ, ಬಿಲ್ಡಿಂಗ್ ಹೆಸರು ಗೊತ್ತಿಲ್ಲ, ಹೆಂಗೆ ಹುಡ್ಕೊಂಡು ಹೋಗೋದು?
Calling is either switched off or not reachable at the moment. Please try later. ನೀವು ಕರೆ ಮಾಡುತ್ತಿರುವ ನಂಬರ್ ಸ್ವಿಚ್ ಆಫ್ ಆಗಿದೆ ಅಥವಾ ಈ ಕ್ಷಣದಲ್ಲಿ not reachable ಆಗಿದೆ. ದಯವಿಟ್ಟು ಸ್ವಲ್ಪ ಸಮಯ.
ಶಬಾಷ್.
ಸ್ನೇಹಿತರೆ, ಸೊ ಈಗ ನಾನು ಪೋರ್ಟರ್ದು ಡ್ರಾಪಿಗೆ ಬಂದೆ. So three twenty one rupees ಆಗಿತ್ತು ನೋಡಿ, ಇದೇ ಬಿಲ್ಡಿಂಗಲ್ಲೇ ಡ್ರಾಪ್ ಇದ್ದಿದ್ದು. ಸೊ ಐಟಮ್ನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀನಿ. ಈಗ ತ್ರೀ ಟ್ವೆಂಟಿ ಒನಲ್ಲಿ ಕಮಿಷನ್ನು ಜಿ ಎಸ್ ಟಿ ಎಲ್ಲ ಹೋಗ್ಬಿಟ್ಟು ನಮಗೆ ಎಷ್ಟು ಬರುತ್ತೆ ಅಂತ ಈಗ ತೋರಿಸ್ತಿರ್ತೀನಿ. ಟೂ ಫಿಫ್ಟಿ ಬಂದೈತೆ. So commission G S T ಹತ್ತತ್ರ ಎಪ್ಪತ್ತು ರೂಪಾಯಿ ಕಟ್ ಮಾಡಿದ್ದಾನೆ. ಸೊ ಜಿ ಎಸ್ ಟಿ ಅಂತೂ ಜಾಸ್ತಿನೇ ಕಟ್ಟಾಗ್ತಾಯಿದೆ, ಇದು ಏನಂತ ಗೊತ್ತಾಗ್ತಾಯಿಲ್ಲ. ಸೊ ಈಗ ಇಲ್ಲಿಂದ ಯಾವುದಾದ್ರೂ ಆರ್ಡ್ರ್ ಸಿಗುತ್ತಾ ಅಂತ ನೋಡಬೇಕು. ಆರ್ಡ್ರ್ ಅಂತೂ ತುಂಬ ಅಂದರೆ ತುಂಬ ಕಮ್ಮಿ ಇದೆ. ಆ್ಯಕ್ಚುಲಿ ಬರಬೇಕೆಂದಂದ್ರೇ ಸಿಟಿಯಿಂದನೇ ಎರಡೇ ಆರ್ಡ್ರ್ ಹಾಕೋ ಬಂದಿದ್ದೀರೆ ವರ್ಕೌಟ್ ಆಗ್ತಿತ್ತು ಚೆನ್ನಾಗಿ. ಬಟ್ ಆದರೆ ಯಾವುದೂ ಆರ್ಡ್ರ್ ಸಿಗಲಿಲ್ಲ, ಮತ್ತು ತುಂಬ ಹೊತ್ತು ವೆಯ್ಟ್ ಮಾಡೋಕ್ಕೂ ಆಗಲ್ಲ, ಕಸ್ಟಮರ್ಸ್ಗೆ ಐಟಮ್ಸ್ ಅರ್ಜೆಂಟ್ ಇರ್ತದೆ. ಸೊ ಅದಕ್ಕೋಸ್ಕರ ಬರಬೇಕಾಯ್ತು. ಸೊ ಬನ್ನಿ ಈಗ ನೋಡೋಣ ಇಲ್ಲಿಂದ ಯಾವುದಾದ್ರೂ ಆರ್ಡ್ರ್ ಸಿಗುತ್ತಾ ಅಂತ. ಸ್ನೇಹಿತರೆ, ಸೊ ಇಲ್ಲಿಂದ ಒಂದು ರಿಟರ್ನ್ ಆರ್ಡ್ರ್ ಬಂದಿದೆ. ಎಲ್ಲಿಗೆಪ್ಪ ಅಂತಂದರೆ ಕೊಡತಿ ಸರ್ಜಾಪುರ ರೋಡು. ಲಾಸ್ಟ್ ಟೈಮ್ ನಾನು ಇದೇ ಕಡೆಗೆ ಇದೇ ರೋಡ್ ಕಡೆಗೆ ಹೋಗಿ ಫುಲ್ಲು ಮುಖ ಎಲ್ಲ ಒಂಥರ ಧೂಳು ಮಾಡ್ಕೊಂಡಿದ್ದೆ. ಸೊ ಇವಾಗ ಅದೇ ಕಡೆಗೆ ಆರ್ಡ್ರ್ ಸಿಕ್ಕೈತೆ. ಈಗಿರೋ ಪರಿಸ್ಥಿತಿಗೆ ಎತ್ಕೊಳ್ಳೇಬೇಕು, ಎತ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಈಗ ಆರ್ಡ್ರ್ ಇಲ್ಲ ಫಸ್ಟ್ ಆಫ್ ಆಲು. ಈಗ ಆರ್ಡ್ರ್ ಇಲ್ದಿರೋ ಟೈಮಲ್ಲಿ ಅದು ಬೇಕು, ಅದೇ ಇಲ್ಲ, ಆ ಥರನೇ ಆರ್ಡ್ರ್ ಬೇಕು, ಈ ಥರನೇ ಆರ್ಡ್ರ್ ಬೇಕು ಅಂತಂದರೆ ಕಷ್ಟ ಆಗುತ್ತೆ. ಅದು ಬೇರೆ. ಇನ್ನೊಂದು ಏನಂತಂದರೆ ನಾನು ಇವಾಗ ಎಲ್ಲಿಂದ ರಿಟರ್ನ್ ಬಂದೆ, ಖಾಲಿಯಾಗಿ ಒಂದು ಎರಡು ಕಿಲೋಮೀಟ್ರ್ ಬಂದೆ ಮುಂದಕ್ಕೆ ಆರ್ಡ್ರ್ ಸಿಗ್ತದೇನೋ ಅಂತ. ಇವಾಗ ಮತ್ತೆ ಅಲ್ಲಿಗೆ ರಿಟರ್ನ್ ಹೋಗಬೇಕು, ಒಂದೂವರೆ ಕಿಲೋಮೀಟ್ರ್ ಐತೆ. ಸೊ ಹೋಗೋಣ ಬನ್ನಿ. ಗಾಡಿಯಲ್ಲಿ ಎಪ್ಪತ್ತೇಳು ಪರ್ಸೆಂಟ್ ಚಾರ್ಜ್ ಇದೆ. ಸೊ ಅಲ್ಲಿಗೆ ಹೋದರೂ ಕೂಡ ಅಲ್ಲಿಂದ ಒಂದು ಮೇ ಬಿ ಆರ್ಡ್ರ್ ಹಾಕ್ಕೊಂಡು ಎಚ್ ಎಸ್ ಆರ್ ಲೇಔಟ್ಗೋ ಇಲ್ಲಾಂದರೆ ಎಲ್ಲಾದರೂ ಎಲ್ಲಿ ಚಾರ್ಜಿಂಗ್ ಸ್ಲಾಟ್ ಇದೆ ಆ ಕಡೆಗೆ ಹೋದರೆ ಚೆನ್ನಾಗಿರ್ತದೆ. ಬಟ್ ನೋಡೋಣ. ಬಟ್ ರಿಟರ್ನ್ ಆರ್ಡರ್ ಸಿಕ್ಕೈತೆ. ಎಲ್ಲಿಗೆ ಕೊಡ್ತಿ, ಇದು ಕೊಡ್ತಿ ಗೊತ್ತಿರ್ತದೆ ನಿಮಗೆ, ಸರ್ಜಾಪುರ ರೋಡು. ಸೊ ಅದೇ ಕಡೆಗೆ ಏನು ಮಾಡೋಕ್ಕಾಗಲ್ಲ. ಇಷ್ಟು ಲಾಂಗ್ ಆರ್ಡ್ರ್ ನಾನು ಆ್ಯಕ್ಚುಲಿ ಎತ್ಕೊಳ್ಳಬೇಡ ಎತ್ಕೊಳ್ಳಬೇಡ ಅಂತ ಯೋಚನೆ ಮಾಡಿದೆ. ಬಟ್ ಆದರೆ ಎತ್ಕೊಂಡ್ಬಿಟ್ಟೆ. ಏನಕ್ಕಂತಂದರೆ ಈಗಿರೋ ಪರಿಸ್ಥಿತಿಗೆ ಆರ್ಡ್ರ್ಗಳೇ ಇಲ್ಲ ಗುರು, ಒಂದು ಆರ್ಡ್ರು ಬರ್ತಾಯಿಲ್ಲ. ಸೊ ಅಂಥ ಟೈಮಲ್ಲಿ ನನಗೆ ಅದೇ ಥರ ಬೇಕು ಇದೇ ಥರ ಬೇಕು ಅಂತ ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಅಟ್ಲೀಸ್ಟ್ ಇದು ಡ್ರಾಪ್ ಮಾಡಿದ್ರೆ ಇವಾಗ ಒಂದು ಆಲ್ರೆಡಿ ಒಂದು ಇನ್ನೂರೈವತ್ತಾಗಿದೆ. ಸೊ ಕಮಿಷನ್ ಹೋಗಿ ಇದೊಂದು ಮುನ್ನೂರು ರೂಪಾಯಿ ಅಂದರೂ ಕೂಡ, ಮುನ್ನೂರು ಮುನ್ನೂರು ಚಿಲ್ಲರೆ ಅಂದರೂ ಕೂಡ ಒಂದು ಸ್ವಲ್ಪ EARNINGS ಆಗುತ್ತೆ ಅನ್ನೋದಕ್ಕೋಸ್ಕರ. ಆ ಸೈಡ್ ಇನ್ನೊಂದು ಯಾವುದಾದ್ರೂ ಬೈಕ್ ಟ್ಯಾಕ್ಸಿ ಈ ಟ್ಯಾಕ್ಸಿ ಬಿದ್ದರೆ ಸೊ ಚೆನ್ನಾಗಿರುತ್ತೆ, ಎತ್ಕೊಂಡು ಹೋಗ್ಬಿಡ್ಬೋದು. ಸೊ ಬನ್ನಿ ಹೋಗಿ ಫಸ್ಟ್ ಐಟಮ್ನ ಪಿಕ್ ಮಾಡ್ಕೊಳ್ಳೋಣ, ಏನಿದೆ ಐಟಮ್ ನೋಡೋಣ. ಕೆ ಐಟಮಾ ಕೊಡಿ. ಎಷ್ಟಿದೆ ತೂಕ? అలాగే అలాగే. ಕ್ಯಾ ಐಟಮ್?
ये हार्डवेयर से है, है और टूल्स भी है।
हार्डवेयर का कितना है? क्या वेट कितना है?
वेट आएगा तकरीबन थर्टी फाइव
थर्टी फाइव है। मैं पोर्टर में ट्वेंटी। ओ ज़्यादा है भैया। पेमेंट कौन करेगा?
पेमेंट तो उधर है ना, उधर ही करेगा। मैं बोल के
ठीक है, उसको बोलो एक्स्ट्रा दे दो, बोलो फिफ्टी रुपीज़।
कितना,
नहीं ज़्यादा है भाई, पोर्टर में ट्वेंटी किलोमीटर है बस, सो लिमिट
चलो एक थर्टी करा देता हूँ थोड़ा।
नहीं। फोर फिफ्टी थ्री हो गया, सो टोटल फाइव हंड्रेड कर दो बोलो, फोर्टी रुपीज़। सॉरी सॉरी, उसका नंबर है ना?
हाँ मेरा ही है, फोन करो।
हाँ ठीक है, उधर इधर उसका बोलो पेमेंट बोलो, ठीक है, मैं उसको फाइव हंड्रेड ही बोलेगा। ठीक है, thank you भैया।
So ಎಷ್ಟು ಕಿಲೋಮೀಟ್ರ್ ಇದೆ ಅಂತಂದರೆ ಇಪ್ಪತ್ತೊಂಬತ್ತು ಕಿಲೋಮೀಟ್ರ್ ಇದೆ. ಸೊ ಒನ್ ಅವರ್ ಹನ್ನೊಂದು ನಿಮಿಷ ತೋರಿಸ್ತಾ ಇದೆ. So around maybe thirty kilometre ಆಗ್ಬೋದು. ಸೊ ತರ್ಟಿ ಕಿಲೋಮೀಟ್ರಿಗೆ ಫೋರ್ ಹಂಡ್ರೆಡ್ ಆ್ಯಂಡ್ ಚೇಂಜ್ ಕೊಟ್ಟಿದ್ದಾನೆ. ಓ, ಬೆಲ್ಲೊಂದೂರಿಂದ ಒಳಗಡೆ ಹೋಗ್ಬೇಕು, ಶಬಾಷ್. ಸೊ ನೋಡೋಣ ಬನ್ನಿ. कौन भाई, कौन भी नहीं है भाई, तो ಕಾನ್ಫರೆನ್ಸ್ ಅಲ್ಲ ಭಾಯ್, twenty minutes ಹೋಗಯ್ಯ.
The person you are speaking with has put your call on hold.
ಇಪ್ಪತ್ತು ನಿಮಿಷ ಆಯಿತು ಗುರು, ಈ ಬಿಲ್ಡಿಂಗ್ಗಳ ಹತ್ರ ಬಂದು ಯಾರೂ ಬಂದಿಲ್ಲ. Hello,
The person you are speaking with has put your call on hold. Please stay on the line. ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ.
ಕಾಲ್ ಮಾಡಿದ್ದೀನಿ ಇಲ್ಲ ಅಂತ ಹಾಫ್ ಆನ್ ಅವರಿಂದ ನಿಮ್ಗೆ ಕಾಲ್ ಮಾಡ್ತಿರೋದು, ನೀವು ಎತ್ತುತ್ತಾ ಇಲ್ಲ.
ಒಳಗಡೆ ನೆಟ್ವರ್ಕ್ ಇರಲ್ಲ ಅಣ್ಣ.
ಎಲ್ಲಿ ಅಣ್ಣ, ಸುಮ್ಮನೆ ಇರೋಣ.
ಒಳಗಡೆ
ಟೋಟಲ್ ಫೋರ್ ಫಿಫ್ಟಿ ಅಣ್ಣ, ಸಾರಿ ಫೈವ್ ಫಿಫ್ಟಿ. ಇದು ಬೇರೆ ಮೂವತ್ತು ಕೆ ಜಿ ಮೇಲೆ ಐತೆ, ತಗೊಳ್ಳಿ. ಯಪ್ಪ, ಇದನ್ನು ತಗೊಂಡು ಹೆಂಗಣ್ಣ ಮೇಲೆ ಬರೋಣ
ಒಂದು ಬೀಗ ಅಣ್ಣ,
ಅಣ್ಣ?
ಬೀಗ
ಬೀಗ ಏನು ಕೊಟ್ಟಿಲ್ಲ ಅವರು, ಅದರೊಳಗಡೆ ಹಾಕಿರ್ತಾರೆ ನೋಡಿ, ನನ್ನ ಕೈ ಕೊಟ್ಟಿಲ್ಲ ಅವರು.
ಬೀಗ ಕೊಡಬೇಕಿದೆ. ಒಂದು ಸೆಕೆಂಡ್ ಅಣ್ಣ, ಮಾತಾಡ್ತೀನಿ.
ಯಾರು ಹೇಳಿ, ಹೆಸರೇನು ಹೇಳಿ?
ಪವನು.
ಅಲ್ಲ, ಬುಕ್ ಮಾಡಿರೋರ ಹೆಸರು
ಜ ಜಮಾಲ್.
ಜಮಾಲ್. ಹಾಂ, ಬೀಗ ಏನು ಕೊಟ್ಟಿಲ್ಲ ನನಗೆ. ಸೊ ಫೈವ್ ಫಿಫ್ಟಿ. ಸೊ ಏನಕ್ಕಂದರೆ ಎಕ್ಸ್ಟ್ರಾ ಕೇಳಿದ್ದೆ, ಅದು ವೆಯ್ಟ್ ಇದೆ ಅಂತ. ಕಾಲ್ ಮಾಡಿ ನನ್ನ ಮುಂದೆನೇ ಮಾಡಿ ಕೇಳಿ, ಆಮೇಲೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಮೇ ಬಿ ಅದ್ರೊಳಗಡೆ ಏನಾದರೂ ಹಾಕಿದಾರೇನೋ ಗೊತ್ತಿಲ್ಲ ನಮಗೆ. ಸೊ ಗೈಸ್, ಈ ಆರ್ಡ್ರನ್ನ ಡ್ರಾಪ್ ಕಂಪ್ಲೀಟ್ ಕೊಡ್ತಾಯಿದ್ದೀನಿ. ಸೊ ಇಲ್ಲಿಂದ ಇನ್ನೊಂದು ಆರ್ಡ್ರ್ ಯಾವ್ದಾದ್ರು ಬರುತ್ತಾ ಅಂತ ನೋಡಬೇಕು. ಗಾಡಿಯಲ್ಲಿ ಮೇ ಬಿ ಐವತ್ತು ಪರ್ಸೆಂಟು ಐವತ್ತೈದು ಪರ್ಸೆಂಟ್ ಏನೋ ಇದೆ. ಸೊ ನೋಡೋಣ ಬನ್ನಿ.
ನೀವು ಕರೆ ಮಾಡುತ್ತಿರುವ ನಂಬರ್ ಸ್ವಿಚ್ ಆಫ್ ಆಗಿದೆ.
ಸ್ವಿಚ್ ಆಫ್ ಕರ್ದಿಯಾ? ಶಬಾಷ್, ಕಸ್ಟಮರ್ ಸ್ವಿಚ್ ಆಫೇ ಮಾಡಿಬಿಟ್ರು.
भैया, एक दो मिनट वापस कॉल बैक कर रहा हूँ, लेफ्ट में हूँ। ಹಾಂ, ಇದೇ ನಂಬರ್ ತಾನೇ ಸರ್? ಹಾಂ, ಮಾಡ್ತೀನಿ ಸರ್, ಇರಿ. ಒಂದು ಟೂ ಟು ಫೈವ್ ಮಿನಿಟ್ಸ್ ಇರಿ. ಹಾಂ, ಓಕೆ.
ಬೀಗ ಅದರಲ್ಲಿ ಅಲ್ಲ, ಅದರೊಳಗಡೆ ಏನಾದ್ರು ನೋಡಿ ಓಪನ್ ಮಾಡಿ, ಯಾಕಂದರೆ ನನ್ನ ನನಗೆ ಯಾಕಂದರೆ ನಮ್ಮ ಕೈಗೇನು ಕೊಟ್ಟಿಲ್ಲ ಅವರು, ನಮಗೂ ಏನೂ ಹೇಳಿಲ್ಲ.
ಏನೋ ಒಳಗಡೆ ಇರಲ್ಲ ಅಣ್ಣ, ಸಿಂಗಲ್ ಬೀಗ ಇರೋದು.
ನೋಡಿ ಅದೇ ಇರ್ಬೋದಾ ಅಂತ ಇದು ಹೇಳಿ ಕೊಟ್ಟಿದ್ರೆ ನನಗೆ ಕೊಡ್ಬೋದು, ನಮಗೂ ಏನೂ ಹೇಳಿಲ್ಲ.
ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಅಂತಿದೆ. ಸರಿ, ನಾವು ಹೋಗ್ಲಾ?
ಹಾಂ, ಹೋಗಿ.
ಓಕೆ, thank you. ಕೇಳ್ಕೊಳ್ಳಿ, ನಮ್ಗೆ ಅಷ್ಟೇ ಕೊಟ್ಟಿರೋದು ಅವರು.
ಬೀಗ ಏನೂ ಕೊಟ್ಟಿಲ್ಲ ತಾನೇ?
ನಮ್ಗೆ ಕೊಟ್ಟರೆ ಕೊಡ್ತೀವಣ್ಣ, ನಮ್ಮ ಕೆಲಸ ನಮಗೆ. ನಾನು ಅಬ್ಬೇಗ ಇಟ್ಕೊಂಡು ನಾನೇನು ಮಾಡಲಿ ಒಂಚೂರು ಅವ್ರಿಗೆ. ಅದಕ್ಕೆ ನಾನು ನನ್ನ ಮುಂದೆನೇ ಕಾಲ್ ಮಾಡಿ ಕೇಳಿ ಅನ್ಕೊಂಡ್ರೆ ಅವ್ರು ಸ್ವಿಚ್ ಆಫ್ ಮಾಡಿ ಇಟ್ಕೊಂಡ್ಬಿಟ್ಟವ್ರೆ. ಮೇ ಬಿ ಅದು ಒಂದ್ಸರಿ ಓಪನ್ ಮಾಡಿಬಿಟ್ಟು ಅದರಲ್ಲಿ ಒಳಗಡೆ ಏನಾದರೂ ಹಾಕೋರೇನೋ ಗೊತ್ತಿಲ್ಲ, ಬಟ್ ನನ್ನ ಕೈಗಂತೂ ಯಾವುದೂ ಕೊಟ್ಟಿಲ್ಲ. ಆ ಮೂಟೆ ಅಷ್ಟೇ ಕೊಟ್ಟಿರೋದು, ಮೂವತ್ತು ಕೆ ಜಿ ಇದೆ ಅಂತ ಹೇಳಿದ್ರು.
ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದ ಬೀಗ ಇದೆ.
ನೋಡಿ, ಒಂದ್ಸರಿ ಓಪನ್ ಮಾಡಿ ಚೆಕ್ ಮಾಡಿ ನೋಡಿ. Thanks ಅಣ್ಣ. Okay guys, customer item miss ಆಗಿದೆ ಅಂದ್ಬಿಟ್ಟು ನನ್ನ ಹತ್ರ ಕೇಳ್ತಿದ್ದಾರೆ. ಬಟ್ ಆದರೆ ಅವ್ರು ಕೊಟ್ಟಿದ್ದು ಒಂದು ಮೂಟೆ, ಆ ಚಿಕ್ಕದೊಂದು ಬೀಗ ಅಂತೆ. ಆ ಬೀಗ ನನ್ನ ಕೈಯಲ್ಲಿ ಅವ್ರು ಕೊಟ್ಟಿಲ್ಲ. ಪಾಪ ಎಲ್ಲಿಂದ ಬಂದಿದ್ದು, ತುಂಬ ದೂರದಿಂದ ಬಂದಿದ್ದು. ಬಟ್ ಈಗ ಮತ್ತೆ ಆ ಬೀಗ ತರಿಸ್ಕೋಬೇಕಂದ್ರೂ ಕಷ್ಟ ಇವರು. ಸೊ ಏನು ಗೊತ್ತಿಲ್ಲ, ಅದು ಮೂಟೆ ಗಿಟ್ಟೆಲ್ಲ ಹಾಕಿರ್ಬೋದು ಅವ್ರು, ನಮಗೇನು ಹೇಳಿಲ್ಲ ಕಸ್ಟಮರು. ಸೊ ಓಕೆ, ನೋಡೋಣ ಬನ್ನಿ, ಇಲ್ಲಿಂದ ಯಾವುದಾದ್ರೂ ಡ್ಯೂಟಿ ಬೀಳ್ತದೆ ಅಂತ ನೋಡೋಣ. ಇಲ್ಲಿಂದ ಯಾವುದಾದ್ರೂ ಡ್ಯೂಟಿ ಬಿದ್ದರೆ ಚೆನ್ನಾಗಿರ್ತದೆ. ಅಯ್ಯೋ, ಎಕ್ಸಿಟ್ ಹೆಂಗೆ ಹೋಗ್ಬೇಕು ಕೂಡ ಗೊತ್ತೈತಿಲ್ವೇ, ಹಿಂಗೆ ಹೋಗೋದಾ? ಸೊ ಮೇ ಬಿ ಹಿಂಗೆ ಅಂದ್ಕೊತೀನಿ. ಈ ಹೊಸ ಅಪಾರ್ಟ್ಮೆಂಟ್ಗಳು ಬೇರೆ ಎಲ್ಲಿ ಎಕ್ಸಿಟು ಎಲ್ಲಿ ಏನೂ ಗೊತ್ತಾಗ್ತಿಲ್ಲ. ಸೊ ನೋಡೋಣ ಬನ್ನಿ, ಇಲ್ಲಿಂದ ಯಾವುದಾದ್ರು ಡ್ಯೂಟಿ ಸಿಗುತ್ತಾ ಅಂತ. ಅಣ್ಣ, ಏನಿದೆ ಐಟಮ್ ಅಣ್ಣ?
ಸ್ವಲ್ಪ ಫುಡ್ ಐಟಮ್.
ಫುಡ್ ಐಟಮಾ? ಓಕೆ, ಪೇಮೆಂಟ್ ಅಣ್ಣ? ಓಕೆ, thanks ಅಣ್ಣ.
ಬಿಡೋ.
Sir, porter?
ಒಂದು ಎನ್ವೆಲಪ್ ಅಷ್ಟೇ.
Okay madam, payment ನೀವೇ ಮಾಡೋದಾ? Thank you sir. Payment ಅಲ್ಲೆಲ್ಲ ಮಾಡ್ತಾರಲ್ಲ? Okay sir. ಸ್ನೇಹಿತರೆ, ಸೊ ಈಗ ಟೈಮ್ ಆರು ಗಂಟೆ ಆಗಿದೆ. ಒಂದು ಆರ್ಡ್ರ್ ತೊಗೊಂಡು ಹೋಗ್ತಾ ಇದ್ದೀನಿ. ಯಾವ ಕಡೆಗೆ ಅಂತಂದರೆ ಜೆ ಪಿ ನಗರಿಂದ ಆರ್ ಟಿ ನಗರ್ ಕಡೆಗೆ. ಬಟ್ ಮಳೆ ಅಂತೂ ಸೈಕಾಗಿ ಬರ್ತಾ ಇದೆ. ಸದ್ಯಕ್ಕೆ ಈ ಆರ್ಡ್ರನ್ನ ತಗೊಂಡು ಮನೆ ಕಡೆಗೆ ಹೋಗ್ಬಿಟ್ರೆ ಸಾಕು ನನಗೆ. ಯಾಕಂತಂದರೆ ಆರಾಮಾಗಿ ಹೋಗ್ಬಿಡ್ತೀನಿ ಮನೆಗೆ. ಯಾಕಂದರೆ ಭಯಂಕರ ಮಳೆ ಬರ್ತಾ ಇದೆ ನೋಡಿ. ನಿಮಗೆ ಮೇ ಬಿ ಕ್ಲೌಡ್ ನೋಡಿದ್ರೆ ಗೊತ್ತಾಗ್ತಿರ್ಬೋದು, ಭಯಂಕರವಾಗಿದೆ ಕ್ಲೌಡ್ ಅಂತೂ. ಭಯ ಆಗ್ತಿದೆ, ಮೇ ಬಿ ಜೋರಾಗಿ ಬರುತ್ತಾ. ಈಗೇನಾದರೂ ಜೋರಾಗಿ ಬಂದರೆ ಮಳೆ ಬೆಂಗಳೂರೆಲ್ಲ ಫುಲ್ ಜಾಮ್ ಆಗಿಬಿಡುತ್ತೆ. ಮೊದಲನೇದಾಗಿ ಈಗೆಲ್ಲ ಬೆಂಗಳೂರು ಊರಿಗೆ ಹೋದವರೆಲ್ಲ ವಾಪಸ್ ಬರ್ತಿದ್ದಾರೆ. ಸೊ ಸಿಕ್ಕಾಪಟ್ಟೆ ಜಾಮ್ ಆಗುತ್ತೆ. ಸೊ ಅದಕ್ಕೂ ಮುಂಚೆ ಮನೆಗೆ ಹೋಗ್ಬಿಡೋಣ ಅಂತ ಅನ್ಕೊತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಬನ್ನಿ. ಸೊ ಟೂ ಫಿಫ್ಟಿ ತ್ರೀ ಸ್ಕ್ಯಾನಾ?
Two fifty three.
ಹೌದು ಸರ್.
Thank you sir, thank you so much. Time ಬಂದ್ಬಿಟ್ಟು ಏಳು ಗಂಟೆ ಆಗಿದೆ. ಈಗ ನಾನು ಆರ್ ಟಿ ನಗರದಲ್ಲಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಾನಿವತ್ತು ಏನು ಅನ್ಕೊ ಬಂದೆ, ಬಟ್ ಆದರೆ ಆಗಲಿಲ್ಲ. ಸೊ ಈಗ ಡ್ಯೂಟಿನ ಆಫ್ ಮಾಡ್ಕೊತಾ ಇದ್ದೀನಿ. ಸೊ ಡೇ ಒನ್ ವೀಕ್ ಚಾಲೆಂಜಲ್ಲಿ ಇವತ್ತು ಡೇ ಸಿಕ್ಸು. ಇವತ್ತು ಏನೋ ಅನ್ಕೊ ಬಂದೆ, ಬಟ್ ಅಷ್ಟು ಕಷ್ಟ ಆರ್ಡ್ರ್ಗಳು ಅಂದರೆ ಬಂತು, ಬ್ಯಾಕ್ ಟು ಬ್ಯಾಕ್ ಏನೋ ಆರ್ಡರ್ಸ್ ಅಂದ್ರೆ ಸಿಗ್ತಾ ಇದೆ, ಬಟ್ ಆದರೆ ಡಬಲ್ ಡಬಲ್ ಆರ್ಡರ್ಗಳು ಸಿಗ್ತಾ ಇಲ್ಲ ಅಷ್ಟೇ. ಸೊ I ಡಿನೂ ಸಸ್ಪೆಂಡ್ ಆಗೈತೆ ನಂದು. ಸೊ ನೋಡಿ, I ಡಿನೂ ಸಸ್ಪೆಂಡ್ ಆಗೈತೆ. ಏನಕ್ಕೆ ಅಂದರೆ ವಾಲೆಟ್ ಬ್ಯಾಲೆನ್ಸ್ ಫುಲ್ ಆಗಿಬಿಡ್ತೈತೆ, ಈಗ ಅದಕ್ಕೆ ಪೇ ಮಾಡಬೇಕು. ಅದಾದಮೇಲೆ ಮಳೆ ಬೇರೆ ಬರ್ತಾ ಇದೆ. ಮಳೆ ಬರ್ತಾ ಇರೋದ್ರಿಂದ ಆರ್ಡ್ರುಗಳು ಅಷ್ಟು ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಈಗ ನಾನು ಡ್ಯೂಟಿ ಆಫ್ ಮಾಡ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. ಇನ್ನು ಇವತ್ತಿನ EARNINGS ಕಡೆಗೆ ಬಂದರೆ ಟೋಟಲ್ ಹೋಗಿ ಒಂಬೈನೂರ ನಲ್ವತ್ತ ಎಂಟು ರೂಪಾಯಿ ಆಗೈತೆ ಪೋರ್ಟ್ರಲ್ಲಿ. ಆ್ಯಂಡ್ ರ್ಯಾಪಿಡೋದಲ್ಲಿ ನೋಡೋದಾದರೆ ರ್ಯಾಪಿಡೋದಲ್ಲಿ ಇವತ್ತೇನು EARNINGS ಆಗಿಲ್ಲ. ಸೊ ಅಟ್ಲೀಸ್ಟ್ ಒಂದು ಸಾವಿರ ರೂಪಾಯಿ ಆದ್ರೂ ಮಾಡೋಣ ಅಂತಂದರೆ ಆಗ್ತಾಯಿಲ್ಲ. ಸಿಕ್ಕಾಪಟ್ಟೆ ಮಳೆ ಬರ್ತಾನೆ ಇದೆ, ಎಷ್ಟು ನೆಂದು ನೆಂದು ಸಾಕಾಗ್ಬಿಡುತ್ತೆ. ಮೇ ಬಿ ಈ ಮಳೆಯಲ್ಲಿ ಬೈಕ್ ಟ್ಯಾಕ್ಸಿ ಅಂತೂ ಬರೋದೇ ಇಲ್ಲ, ಕಮ್ಮಿ ಬಂದರೂ ಬರೋದು ಕಮ್ಮಿ. ಇನ್ನು ಪಾರ್ಟ್ ಪೋಟ್ರಲ್ಲಿ ಅಂತೀರ, ಪೋಟ್ರಲ್ಲಿ ಸಿಟಿ ಅಂದರೆ ಈ ವೆದರಲ್ಲಿ ಕಮ್ಮಿನೇ. ಈ ವೆದರಲ್ಲಿ ಬೆಸ್ಟ್ ಅಂದರೆ ಸ್ವಿಗ್ಗಿ ಝೊಮ್ಯಾಟೊ ಫುಡ್ ಡೆಲಿವರಿನೇ ಬೆಟರು. ಸೊ ಏನೂ ಮಾಡೋಕ್ಕಾಗ್ತಿಲ್ಲ. ಮನೆ ಕಡೆಗೆ ಬೇರೆ ಬಂದೆ. ಮನೆ ಕಡೆಗೆ ಬಂದರೆ ಒಂಥರ ಎಳೀತದೆ ಅದು. ನಾರ್ಮಲ್ ವೆದರ್ ಇದ್ದಿದ್ದರೆ ಡ್ಯೂಟಿ ಮಾಡೋಕ್ಕೂ ಒಂಥರ ಖುಷಿ ಖುಷಿಯಿಂದ ಮಾಡ್ಬೋದು. ಈ ವೆದರಲ್ಲಿ ಎಷ್ಟಂತ ನೆಂದು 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 ಒಂಥರ ಕೈಯೆಲ್ಲ ಒಂಥರ ಇದಾಗ್ತಾಯಿದೆ. ಸೊ ಅದಕ್ಕೆ ಮನೆ ಕಡೆಗೆ ಹೋಗ್ತಾಯಿದ್ದೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಹೇಗಿತ್ತು, ಯಾವ ಥರ ಇತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಮುಂದೆ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಈ ಒನ್ ವೀಕ್ ಚಾಲೆಂಜು ಮೆಬ್ಬಿ ಮಾಡೋಕ್ಕೆ ಕಷ್ಟ ಇದೆ ಅಂತ ಅನಿಸ್ತಿದೆ, ಬಟ್ ನೋಡೋಣ, the last day ನಾಳೆ ಗೊತ್ತಾಗುತ್ತೆ. ಸೊ ನಾಳೆ ಆದರೆ ಬೇಗ ಬೇಗ ಬರೋಕ್ಕೆ ಟ್ರೈ ಮಾಡ್ತೀನಿ. ಈಗಲೂ ಏನಾದರೂ ನೋಡ್ತೀನಿ, ಏನಾದರೂ ಆನಲ್ಲಂತೂ ಇಟ್ಟಿದ್ದೀನಿ, ಡ್ಯೂಟಿ ರ್ಯಾಪಿಡೋ ಆನಲ್ಲೇ ಇಟ್ಟಿದ್ದೀನಿ. ಯಾವುದಾದ್ರೂ ಲಾಂಗ್ ಆರ್ಡ್ರು ಚೆನ್ನಾಗಿರೋದು ಬಂದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಮನೆಗೆ ಹೋಗ್ತೀನಿ. ಸೊ ನೋಡೋಣ. ಸೊ ಇದು ಇಷ್ಟ ಆಗಿತ್ತು ಈ ಒಂದು ಇವತ್ತಿನ ವೀಡಿಯೋ. ಸೊ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದೆ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಬಾಯ್ ಫ್ರೆಂಡ್ಸ್, ಆ್ಯಂಡ್ ಹುಷಾರಾಗಿ ಡ್ಯೂಟಿ ಮಾಡಿ, ಹುಷಾರಾಗಿರಿ.